ಶುಕ್ರವಾರದ ದಿನ ನಿಮ್ಮ ರಾಶಿಯ ಪ್ರಕಾರ ಈ ಮಂತ್ರವನ್ನ ಪಠಿಸಿದ್ರೆ ಹಣದ ಸುರಿಮಳೆಯೇ ಆಗತ್ತೆ. ಹೌದು, ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯ ಆರಾಧನೆಯನ್ನ ಮಾಡಲಾಗ್ತದೆ. ಈ ದಿನ ಜನರು ಮಹಾಲಕ್ಷ್ಮೀ ದೇವಿಯನ್ನ, ಸಂತಾನ ಲಕ್ಷ್ಮಿಯನ್ನ, ವೈಭವ ಲಕ್ಷ್ಮಿಯನ್ನ ಪೂಜೆ ಮಾಡ್ತಾರೆ. ಈ ದಿನ ನೀವು ವೈಭವ ಲಕ್ಷ್ಮಿಯನ್ನ ಪೂಜಿಸಿ ಆಕೆಯ ಮಂತ್ರಗಳನ್ನ ಪಠಿಸಿದ್ರೆ ತಾಯಿಯ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರ್ತದೆ ಮತ್ತು ಆಕೆಯು ನಿಮಗೆ ಸಂಪತ್ತು ಮತ್ತು ಸಮೃದ್ಧಿಯ ಕೊರತೆಯನ್ನ ಅಥವಾ ಸಮಸ್ಯೆಗಳನ್ನ ಎದುರಿಸದಂತೆ ನೋಡಿಕೊಳ್ತಾಳೆ. ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನ ಪೂಜಿಸೋದ್ರಿಂದ ಲಕ್ಷ್ಮೀ ದೇವಿಯೊಂದಿಗೆ ವಿಷ್ಣು ದೇವನ ಆಶೀರ್ವಾದವೂ ಪ್ರಾಪ್ತವಾಗ್ತದೆ. ಈ ವಿಡಿಯೋದಲ್ಲಿ ನಾವು ಲಕ್ಷ್ಮೀ ದೇವಿಯ ಮಂತ್ರಗಳನ್ನ ಹೇಳಿದ್ದೇವೆ. ಈ ಮಂತ್ರಗಳನ್ನ ನೀವು ನಿಮ್ಮ ರಾಶಿಗನುಗುಣವಾಗಿ ಶುಕ್ರವಾರದ ದಿನ ಪಠಿಸಿದ್ರೆ ಸಮೃದ್ಧಿ, ಸಂಪತ್ತು ಪ್ರಾಪ್ತವಾಗ್ತದೆ. ಹೌದು, ಹಾಗಾದ್ರೆ ಮಹಾಲಕ್ಷ್ಮಿಯ ಅನುಗ್ರಹಕ್ಕಾಗಿ ಯಾವ ರಾಶಿಯವರು ಯಾವ ಲಕ್ಷ್ಮಿ ಮಂತ್ರ ಪಠಿಸಬೇಕು ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಲಕ್ಷ್ಮೀ ದೇವಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ತಾಯಿಯ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲೆಂದು ಓಂ ಮಹಾಲಕ್ಷ್ಮೀ ದೇವಿಯ ನಮಃ ಅಂತ ಕಮೆಂಟ್ ಮಾಡಿ. ಹೌದು, ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನ ಪೂಜಿಸೋದ್ರಿಂದ ಶ್ರೀಹರಿಯ ಅನುಗ್ರಹವು ನಮಗೆ ದೊರೀತದೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ವ್ಯಕ್ತಿಯು ಭೂಮಿಯ ಮೇಲೆ ಖ್ಯಾತಿ ಮತ್ತು ವೈಭವ ಸೇರಿದಂತೆ ಎಲ್ಲ ರೀತಿಯ ಸಂತೋಷವನ್ನ ಅನುಗ್ರಹಿಸ್ತಾನೆ. ನಾರಾಯಣನು ಸಕಲ ಜನರ ಕಷ್ಟ ದಾರಿದ್ರ್ಯಗಳನ್ನ ನಾಶ ಮಾಡ್ತಾನೆ. ನೀವು ಕೂಡ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡೆದುಕೊಳ್ಳಲು ಬಯಸಿದ್ರೆ ಪೂಜೆಯ ಸಮಯದಲ್ಲಿ ನಿಮ್ಮ ರಾಶಿ ಚಕ್ರ ಚಿಹ್ನೆಯ ಪ್ರಕಾರ ಇಲ್ಲಿ ಹೇಳಿರುವ ಮಂತ್ರಗಳನ್ನ ಪಠಿಸಿ. ಮೇಷ ರಾಶಿ. ಮೇಷರಾಶಿಯವರು ಲಕ್ಷ್ಮೀ ದೇವಿಯ ಓಂ ಶ್ರದ್ಧೆಯೇ ನಮಃ ಎಂಬ ಮಂತ್ರವನ್ನ ಪ್ರತಿ ಶುಕ್ರವಾರ ಹನ್ನೊಂದು ಬಾರಿ ಪಠಿಸಿದ್ರೆ ಆಕೆಯ ಆಶೀರ್ವಾದ ದೊರೀತದೆ. ವೃಷಭ ರಾಶಿ. ವೃಷಭ ರಾಶಿಯ ವ್ಯಕ್ತಿಯು ಶುಕ್ರವಾರದ ಪೂಜೆಯ ಸಮಯದಲ್ಲಿ ಓಂ ವಿಭೂತ್ಯೈ ನಮಃ ಎಂಬ ಮಂತ್ರವನ್ನ ಪಠಿಸೋದು ಉತ್ತಮ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಯು ಓಂ ಸುರಭ್ಯೈ ನಮಃ ಎಂಬ ಲಕ್ಷ್ಮಿ ಮಂತ್ರವನ್ನ ಪ್ರತಿ ದಿನವೂ ಜಪಿಸಬೇಕು. ಮಿಥುನ ರಾಶಿ. ಮಿಥುನ ರಾಶಿಯವರು ವ್ಯವಹಾರದಲ್ಲಿ ಪ್ರಗತಿ ಸಾಧಿಸಲು ಪ್ರತಿ ಶುಕ್ರವಾರ ಇಪ್ಪತ್ತೊಂದು ಬಾರಿ ಓಂ ಹರಿಹೈ ನಮಃ ಎನ್ನುವ ಈ ಮಂತ್ರವನ್ನ ಪಠಿಸಬೇಕು. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಜನಿಸಿದ ವ್ಯಕ್ತಿಯು ಯಶಸ್ಸನ್ನ ಪಡೆದುಕೊಳ್ಳಲು ಬಯಸಿದ್ರೆ ಆಗ ಓಂ ದಿತ್ಯೈ ನಮಃ ಎಂಬ ಮಂತ್ರವನ್ನ ಶುಕ್ರವಾರ ಸಂಜೆ ಸಮಯದಲ್ಲಿ ಜಪಿಸುವುದು ಒಳ್ಳೆಯದು. ತುಲಾ ರಾಶಿ. ತುಲಾ ರಾಶಿಯವರು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯಲು ಓಂ ಧಾನ್ಯಾಯೇ ನಮಃ ಮಂತ್ರವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸೋದು ಶುಭ.
ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನರು ಅದೃಷ್ಟವನ್ನ ಪಡೆಯಲು ಶುಕ್ರವಾರ ಸಂಜೆ ಸಮಯದಲ್ಲಿ ಓಂ ದೀಪ್ತಾಯೈ ನಮಃ ಎಂಬ ಮಂತ್ರವನ್ನ ಮೂವತ್ತೊಂದು ಬಾರಿ ಜಪಿಸಬೇಕು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಯು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯಲು ಓಂ ಪದ್ಮಾಕ್ಷಯೈ ನಮಃ ಎಂಬ ಮಂತ್ರವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಇಪ್ಪತ್ತೊಂದು ಬಾರಿ ಪಠಿಸಬೇಕು. ಧನುರಾಶಿ. ಧನುರಾಶಿಯವರು ವೃತ್ತಿ ಜೀವನದಲ್ಲಿನ ಅಡೆತಡೆಗಳಿಂದ ಮುಕ್ತರಾಗಲು ಓಂ ವರಲಕ್ಷ್ಮಿಯೇ ನಮಃ ಎಂಬ ಮಂತ್ರವನ್ನ ಹನ್ನೊಂದು ಬಾರಿ ಜಪಿಸಬೇಕು. ಮಕರ ರಾಶಿ. ಮಕರ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಯು ಶನಿಯಿಂದ ಉಂಟಾಗುವ ತೊಂದರೆಗಳಿಂದ ಮುಕ್ತಿಯನ್ನ ಪಡೆಯಲು ಮತ್ತು ಶನಿ ದೋಷದಿಂದ ಪರಿಹಾರವನ್ನ ಪಡೆದುಕೊಳ್ಳಲು ಓಂ ರಾಮಾಯೇ ನಮಃ ಎಂಬ ಮಂತ್ರವನ್ನ ಪ್ರತಿದಿನ ಒಂಬತ್ತು ಬಾರಿ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಬೇಕು. ಕುಂಭ ರಾಶಿ. ಕುಂಭ ರಾಶಿಯ ಜನರು ಪ್ರತಿ ಶುಕ್ರವಾರದ ದಿನದಂದು ಓಂ ದೇವಾಯೈ ನಮಃ ಎಂಬ ಮಂತ್ರವನ್ನ ಗೋಧುಳಿ ಸಮಯದಲ್ಲಿ ಇಪ್ಪತ್ತೊಂದು ಬಾರಿ ಜಪಿಸಬೇಕು. ಮೀನ ರಾಶಿ. ಮೀನ ರಾಶಿಯಲ್ಲಿ ಜನಿಸಿರುವ ವ್ಯಕ್ತಿಯು ಶುಕ್ರವಾರದ ದಿನ ಓಂ ಚಂದ್ರಾಯೇ ನಮಃ ಎಂಬ ಮಂತ್ರವನ್ನ ತಪ್ಪದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹನ್ನೊಂದು ಬಾರಿ ಪಠಿಸಬೇಕು. ಹೌದು, ಈ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಹನ್ನೆರಡು ರಾಶಿಗಳು ಶುಕ್ರವಾರದ ದಿನದಂದು ಯಾವ ಮಂತ್ರಗಳನ್ನ ಪಠಿಸಬೇಕು ಅನ್ನೋದರ ಕುರಿತು ಹೇಳಿದ್ದೇವೆ. ಈ ದಿನ ನೀವು ನಿಮ್ಮ ರಾಶಿಗೆ ಅನುಗುಣವಾಗಿ ಮಂತ್ರವನ್ನ ಪಠಿಸೋದ್ರಿಂದ ನಿಮ್ಮ ಕಷ್ಟಗಳು ದೂರ ಆಗ್ತವೆ, ಇಷ್ಟಾರ್ಥಗಳು ಈಡೇರ್ತದೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಧನ್ಯವಾದಗಳು.